सुना तुम्हें तुम्हारे बाता सुना तो नको, चुप बैठो।
हाँ, वो बोल
तुम्हारे ऊपर नको डालो, कहीं को ना हो तो।
ನಾನು ಅದನ್ನ ಹೇಳತ್ತೀನಿ ಸರ್, ನನ್ನ ಸುಳ್ಳ
Clarification
Don't bring into this matter.
ಮಾಡಕ್ ಹೋಗ್ಬೇಡಿ.
ಸರ್, ನಾನು ನನ್ನನ್ನು ಸುಳ್ಳ ಹೇಳ್.
ಏನ್ ಮಾಡ್ತೀರ?
ನಂಗೆ ಗೊತ್ತಿಲ್ಲ ಸರ್.
ಯಾರು ಮಾಡ್ತಾರ?
ಅದನ್ನ ಬೇರೆದವ್ರು ಇದ್ರಿ ಸರ್, ನಾನು ಬರೋಕ್ಕಿಂತ ಮುಂಚೆ.
ಯಾರು?
ಮತ್ತೆ ಜುಬೇರ್ ಅಂತ ಇದ್ರಿ.
ಅವನಿಗೆ ಕರಿ.
ಈಗ ಬಿಟ್ಟು ಹೋಗ್ಯದು.
ಅವನಿಗೆ ಫೋನ್ ಮಾಡಿ ತಿಳ್ಕೊ.
ಅವ್ರ ಫೋನ್ ನೋಡಿ.
ತೆಗೆದಿನ ನೋಡಪ್ಪ, ತೆಗೆದಿನ ನೋಡು.
ಕೇಳ್ರಿಲ್ಲ ಹುಡುಗಪ್ಪ.
ತೆಗೆದೈತೆ ನೋಡ್ರಿ ಅದು.
ಅವರು ಸಾಹೇಬ್ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅವ್ರು ಹೇಳ್ದಾಗ ನಾವು ಕೇಳ್ಬೇಕಷ್ಟ.
ಮತ್ತೇನಿಲ್ಲ.
ನಾ ಹೊಡಿ ಅಂತ ಹೇಳತ್ತಿಲ್ಲ, ಓಪನ್ ಮಾಡ್ರಿ ಅಂತ ಹೇಳತ್ತೀನಿ ಅಷ್ಟೇ.
ಸರ್, ಅದನ್ನ ಕೈ
Custodian.
Key ಹೊಡ್ಯಾಕತ್ತೈತ್ರಿ, ಕೀ ಓಸ್ಟ್ ಐತಿ, ಹೊಡಿ ಅಂತ ನನಗೆ ಅದ್ರಾಗ ಏನ್ ಗೊತ್ತ ಹೇಳ್ರಿ.
Custodian of the materials inside the office case
अच्छा.
ತೆಗಿಬೇಕು.
सब उनके पास ही चाहिए.
इनके पास.
सर, सब.
ये लगाओ, ऐसे बोर्ड लगा तो फोन लगाओ.
नहीं, जाके आए नहीं है.
ये आप कैसे करते हैं?
ತೆಗಿಬೇಕು. ಹೆಂಗ್ ತೆಗಿತೀನಿ?
ನೋಡಿ, ಏನು ಒಂದು ತಗೊಂಡ್ರೆ ತೋರಿ, ಒಂದ್ ಏನ್ರ ಹೊಡಿಯಾಕಂತ ಅದು ಉದ್ದಂದು ಹತ್ರ ಏನ್ರ ತೋರಿ, ಅದು ನಿಮ್ ಚಾವಿನೇ ಬರೋದಿಲ್ಲ.
ಅಲ್ಲ, ಚಾವಿ ಅಷ್ಟು ಓಸ್ಟ್ ಐತ್ರಿ, ಅದ್ರಾಗ ಏನು
ಸ್ಕ್ರೂ ಡ್ರೈವರ್ ನೀವು ಬಿಡ್ರಿ, ಅವ್ರು ಏನೂ ಇಲ್ರಿ.
ಏನಿಲ್ರಿ.
ಅಲ್ಲಿ ಇನ್ನೆಲ್ಲೂ ಇಲ್ಲ.
ಇಲ್ರಿ, ಮ್ಯಾಲೆ.
ಮೊನ್ನೆ ಇವ್ರ ತಗದಾವ ನೋಡ್ರಿ, ದಾದಾಬಾಯಿ ಅವ್ರ ತಗ ಒಂದೇನ್ರಿ ತಗೋರಿ, ಇಸ್ಕೋರಿ ಹೋಗ್ರಿ. ಈಗ ಮಾತಾಡ್ಬೇಡ್ರಿ, ಒಟ್ಟು ಅದನ್ನ ಓಪನ್ ಮಾಡ್ಕೊಡ್ರಿ, ನೀವು ಮಾತಾಡಕ್ ಹೋಗ್ಬೇಡ್ರಿ.
ಬೇಗ ಆಗ್ಬೇಕಪ್ಪ, ನನಗೆ ಇದು ಒಂದೇ ಟೈಮ್ ಇಲ್ಲ.
ಫ್ಯಾನ್ ಹಚ್ಚಿಲ್ಲ.
ಹಾ, ಎರಡೆರಡು ತಾಸು ಇಲ್ಲಿ ಬಂದಿರ್ಬೇಕಲ್ಲಿ.
ಸರ್, ಅದಾದ್ಮ್ಯಾಗ.
ಅದಾದ್ಮೇಲೆ ನೀವು ಚೇಂಜ್ ಆಗಿದೆ, ಆರ್ಡರ್ ಆಗಿದೆ.
ಇಲ್ಲ.
ಇವ್ರದ್ದು ಕೇಸ್. ಅವ್ರಿಗೆ ಹೆಲ್ಪ್ ಮಾಡ್ರಿ ಅವ್ರಿಗೆ.
Sir, okay.
Stationery, ರಿಜಿಸ್ಟರ್ಸು, ಒಂದಿಷ್ಟು A4 size papers ಏನಿದೆ, ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ತೀರಿ, ಟೈಪ್ ಮಾಡ್ಕೊಂಡು ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ರಿ, ಇಲ್ಲ
ಸರ್, ಆ ಯಾವ ನನ್ನ ಹತ್ರ ಕೀಸೇ ಇಲ್ಲ ಸರ್.
ಅವರೆಲ್ಲ ಮಾಡ್ಕೊಡ್ತಾರೆ, ಮೆಟೀರಿಯಲ್ಸ್ ಕೊಡ್ತಾರೆ. ನೀವು ಅಫಿಷಿಯಲ್ ಏನಂದ್ರೆ ಕ್ಲರಿಕಲ್ ವರ್ಕ್ ಮಾಡ್ಕೊಂಡು.
ಪಟ್ನೆ ಹೋಗ್ರು, ಇಲ್ಲ ನಾನೇ ಅಲ್ಲಿಗೆ ಬಾ ಅಂದ್ರೆ ಬರ್ತೇನೆ.
ಈಗ ಹೈಸ್ಕೂಲ್ ಸೆಕ್ಷನ್ಗೆ ಕ್ಲರ್ಕ್ ಸರ್.
ಸರ್, ನಾನು
ಗೊತ್ತಾಯಿತು, ಇಲ್ಲಿಗೆ ಆರ್ಡರ್ ಮಾಡಿದಾರಂತ ಅವರೇ ಹೇಳಿದರು.
ಐಡಿಯಲ್
ಇಲ್ಲ ಸರ್, ಇಲ್ಲಿಗೆ ಆರ್ಡರ್ ಮಾಡಿಲ್ಲ ಸರ್. ನಾನು ಅಲ್ಲೇ ಹೈಸ್ಕೂಲ್ ಸೆಕ್ಷನ್ನೇ ಕೆಲಸ ಮಾಡ್ತಿದ್ದೆ.
ಹ್ಞೂನಪ್ಪ, ಅಲ್ಲೇ. ಬಟ್ ಅಂಜುಮನ್ ಕಮಿಟಿ ಆಫೀಸ್ನವರು ನಿನಗೆ ವರ್ಕ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದ್ರು.
ಮೊದಲು ಮಾಡ್ತಿದ್ದೆ ಸರ್, ಮೊದಲು ಮಾಡ್ತಿದ್ದೆ ಸರ್.
ಮಾಡಿದ್ರು, ಆರ್ಡರ್ ಮಾಡಿದರು.
ಹಾಂ ಸರ್.
ಮಾಡಿದರು.
ಮೊದಲು ಇಲ್ಲ, ಆರ್ಡರ್ ಇಲ್ಲ, ಮೊದಲು ಮಾಡ್ತಿದ್ದೆ ಸರ್.
ಆರ್ಡರ್ ಮಾಡ್ಲಾರ್ದೆ ನೀವು ವರ್ಕ್ ಹೆಂಗೆ ಮಾಡ್ತೀರಿ?
ಆರ್ಡರ್ ಕಾಪಿ ಕೊಟ್ಟಿರ್ಬೋದು ಸರ್, ಅದ ಅಂದ್ರೆ ಅಲ್ಲ.
ಕೊಟ್ಟಿರ್ಬೋದು ಅಂತ ಹೇಳಿಕೋಬೇಡ. ಕೊಟ್ಟಿದಾರೋ ಇಲ್ಲೋ?
ಕೊಟ್ಟಿದ್ದಾರೆ ಸರ್
ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಅಂದಮೇಲೆ ನೀನು ಮಾಡು. ಓಕೆ, ಪಟ್ನೆ ಮಾಡ್ಕೊಂಡು.
ಸರ್. ಅದಾದ್ಮ್ಯಾಗ
ಅದಾದ್ಮೇಲೆ ನೀನು ಚೇಂಜ್ ಆಗಿದೆ, ಆರ್ಡರ್ ಆಗಿದೇನು?
ಇಲ್ಲ
ಇಲ್ಲ.
ಹೇಳಿದ್ದೆ ನಾನು.
Your the case.
ಒಂದ್ಸಲ ಬಂದಾಗ ಹೇಳಿ ನಾನು.
ಅವ್ರಿಗೆ ಹೆಲ್ಪ್ ಮಾಡ್ರಿ ಅವ್ರಿಗೆ.
Sir, okay.
Stationery, ರಿಜಿಸ್ಟರ್ಸು, ಒಂದಿಷ್ಟು A4 size papers ಏನಿದೆ ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ತೀರಿ, ಟೈಪ್ ಮಾಡ್ಕೊಂಡು ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ರಿ. ಇಲ್ಲ ಹ್ಯಾಂಡ್ ರೈಟಿಂಗ್ ಹ್ಯಾಂಡ್ ರೈಟಿಂಗ್ ಮಾಡ್ಕೊಂಡು ಅವರೆಲ್ಲ ಮಾಡ್ಕೊಡ್ತಾರೆ ನಿಮಗೆ, ಮೆಟೀರಿಯಲ್ಸ್ ಕೊಡ್ತಾರೆ.
ಸರ್. ಆ ಯಾವ ನನ್ನ ಹತ್ರ ಕೀಸೇ ಇಲ್ಲ ಸರ್. ಹಾಂ ಸರ್.
ನೀವು ಅಫಿಷಿಯಲ್ ಏನಂದ್ರೆ ಕ್ಲರಿಕಲ್ ವರ್ಕ್ ಮಾಡ್ಕೊಂಡು ಬರ್ರಿ.
ಬಿದ್ದ ಬಿದ್ದು ಬಿದ್ದು.
ಪಟ್ನೆ ಹೋಗ್ರು, ಇಲ್ಲ ನಾನೇ ಅಲ್ಲಿಗೆ ಬಾ ಅಂದ್ರೆ ಬರ್ತೇನೆ.
ಈಗ ಹೈಸ್ಕೂಲ್ ಸೆಕ್ಷನ್ಗೆ ಕ್ಲರ್ಕ್ ಸರ್.
ಸರ್, ನಾನು
ಗೊತ್ತಾಯಿತು, ಇಲ್ಲಿಗೆ ಆರ್ಡರ್ ಮಾಡಿದಾರಂತ ಅವರೇ ಹೇಳಿದರು.
ಐಡಿಯಲ್.
ಇಲ್ಲ ಸರ್, ಇಲ್ಲಿಗೆ ಆರ್ಡರ್ ಮಾಡಿಲ್ಲ ಸರ್. ನಾನು ಅಲ್ಲೇ ಹೈಸ್ಕೂಲ್ ಸೆಕ್ಷನ್ನೇ ಕೆಲಸ ಮಾಡ್ತಿದ್ದೆ.
ಹ್ಞೂನಪ್ಪ, ಅಲ್ಲೇ. ಬಟ್ ಅಂಜುಮನ್ ಕಮಿಟಿ ಆಫೀಸ್ನವರು ನಿನಗೆ ವರ್ಕ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದ್ರು.
ಮೊದಲು ಮಾಡ್ತಿದ್ದೆ ಸರ್, ಮೊದಲು ಮಾಡ್ತಿದ್ದೆ ಸರ್.
ಮಾಡಿದ್ರು, ಆರ್ಡರ್ ಮಾಡಿದರು.
ಹಾಂ ಸರ್.
ಮಾಡಿದರು.
ಮೊದಲು ಇಲ್ಲ, ಆರ್ಡರ್ ಇಲ್ಲ, ಮೊದಲು ಮಾಡ್ತಿದ್ದೆ ಸರ್.
ಆರ್ಡರ್ ಮಾಡ್ಲಾರ್ದೆ ನೀವು ವರ್ಕ್ ಹೆಂಗೆ ಮಾಡ್ತೀರಿ?
ಆರ್ಡರ್ ಕಾಪಿ ಕೊಟ್ಟಿರ್ಬೋದು ಸರ್, ಅದ ಅಂದ್ರೆ ಅಲ್ಲ.
ಕೊಟ್ಟಿರ್ಬೋದು ಅಂತ ಹೇಳಿಕೋಬೇಡ. ಕೊಟ್ಟಿದಾರೋ ಇಲ್ಲೋ?
ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಅಂದಮೇಲೆ ನೀನು ಮಾಡು. ಓಕೆ, ಪಟ್ನೆ ಮಾಡ್ಕೊಂಡು.
ಸರಿ.